ಮೈಸೂರಿನಲ್ಲಿ ಮೂಡಾದಲ್ಲಿ ಸಾವಿರಾರು ಕೋಟಿ ಬೆಲೆ ಬಾಳುವ ನಿವೇಶನಗಳನ್ನು ನಿಯಮ ಬಾಹಿರವಾಗಿ ವರ್ಗಾವಣೆ ಮಾಡಿರ್ತಕ್ಕಂಥ ಪ್ರಕರಣ. ಮೈಸೂರಿನ ಮೂಡಾ ಪ್ರಕರಣ ನಾಲ್ಕೈದು ಸಾವಿರ ಕೋಟಿಯನ್ನು ದಾಟ್ಬೋದು ಅಂತ ಅಂದಾಜಿಸಲಾಗಿದೆ. ಬುದ್ಧಿವಂತಿಕೆಯನ್ನು ತೋರಿಸಿದ್ದಾರೆ ಈ ಪ್ರಕರಣದಲ್ಲಿ, ಪ್ರಾಮಾಣಿಕತೆಯನ್ನು ಪ್ರದರ್ಶಿಸಿಲ್ಲ. ಎದುರುಗಡೆ ಇರೋರನ್ನ ಏಮಾರಿಸ್ಬೋದು, ಗೊಂದಲಕ್ಕೀಡು ಮಾಡ್ಬೋದು. ಪ್ರಾಮಾಣಿಕತೆ ಸತ್ಯದ ತಳಹದಿ ಮೇಲೆ ನಿಂತಿದ್ದರೆ ಬುದ್ಧಿವಂತಿಕೆಗೆ ಸತ್ಯದ ತಳಹದಿ ಬೇಕಾಗಿಲ್ಲ. ಮುಖ್ಯಮಂತ್ರಿಗಳ ನಡವಳಿಕೆ ಮೂಡ ಪ್ರಕರಣದಲ್ಲಿ ಬುದ್ಧಿವಂತಿಕೆಯಿಂದ ಕೂಡಿದ ಸಮರ್ಥನೆಯನ್ನು ಮಾಡ್ತಾ ಇದೆ, ಪ್ರಾಮಾಣಿಕತೆಯಿಂದ ಕೂಡಿದ ಸಮರ್ಥನೆ ಅಲ್ಲ. ನೋಡಿ, ಮಾನ್ಯ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರ ಪತ್ನಿ ಅವರೇ ಭಾಗಿಯಾಗಿರುವ ಪ್ರಕರಣ ಇದು. ಆರೋಪ ಬಂದಿರೋದು ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಅವ್ರ ಕುಟುಂಬದವ್ರ ಮೇಲೆ. ಒಮ್ಮೆ ನೋಟಿಫಿಕೇಷನ್ ಆದಂಥ ಜಮೀನನ್ನು ಕೊಂಡ್ಕೊಳ್ಳೋದೇ ಒಂದು ಅಪರಾಧ. ಇವರ ಭಾವಮೈದ ಕೊಂಡ್ಕೊಂಡಿದ್ದಾರೆ. ಮೂಡ ನೋಟಿಫಿಕೇಷನ್ ಮಾಡಿ ಅದರ ಬಾಬ್ತು ಹಣವನ್ನು ಕೋರ್ಟಿಗೆ ಜಮಾ ಮಾಡಿದೆ. ಸುಮಾರು ಅವತ್ತಿನ ಲೆಕ್ಕದಲ್ಲಿ ಮೂರುವರೆ ಮೂರು ಲಕ್ಷದ ಇಪ್ಪತ್ತಾರು ಸಾವಿರ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲೇ ಸಿಕ್ಸ್ ಒನ್ ಪೂರ್ಣಗೊಳಿಸಿ, ಅಂದರೆ four one preliminary notification, six one ಸಂಪೂರ್ಣ ಸ್ವಾಧೀನ ಪಡ್ಕೊಳ್ತಕ್ಕಂಥದ್ದು ಸಿಕ್ಸ್ ಒನ್ನು ಪೂರ್ಣಗೊಳಿಸಿ ಕೋರ್ಟಿಗೆ ಜಮಾ ಮಾಡಿದ್ದಾರೆ. ಇಂಥ ಜಮೀನನ್ನು ಇವರು ಬಾವಮೈದ ಮಾಧವೇಸ್ವಾಮಿ ಖರೀದಿ ಮಾಡೋದೇ ಮೊದಲನೇ ಅಪರಾಧ. ಮನಲಜ್ಜೆ ಮತ್ತು ಜನಲಜ್ಜೆ ಅಂತ ಎರಡು ಶಬ್ದಗಳಿದ್ದಾವೆ. ಮನಸ್ಸಿಗೆ ನಾಚಿಕೆ ಆದಾಗ ಇಲ್ಲಪ್ಪ ಇದು ನಾನು ಮಾಡ್ತಿರೋ ಸರಿಯಲ್ಲ ಅಂತ ಹೇಳಿ ಮನಸ್ಸಿಗೆ ಮನಸ್ಸಿನ ಸೂಚನೆಯಂತೆ ನಡ್ಕೊಳ್ಳೋದು, ಅದು ಮನಲಜ್ಜೆ. ಇನ್ನೊಂದು ಜನ ಏನು ಅನ್ಕೋತಾರೋ ಅಂತ ನ ಜನರಿಗೆ ಹೆದರಿ ನಡ್ಕೊಳ್ಳೋದು. ಮುಖ್ಯಮಂತ್ರಿಗಳ ಸ್ವಭಾವ ಮತ್ತು ಹೇಳಿಕೆ ಗಮನಿಸಿದಾಗ ಮನಲಜ್ಜೆ ಅಂತೂ ಇಲ್ಲವೇ ಇಲ್ಲ. ಮುಖ್ಯಮಂತ್ರಿಯಾಗಿ ಜನಲಜ್ಜೆಯನ್ನು ಬಿಟ್ಬಿಟ್ಟಿದ್ರಿ. ಜನ ಏನು ಅನ್ಕೊಳ್ತಾರೋ ಅನ್ನುವಂಥ ಲಜ್ಜೆಯೂ ಇಲ್ಲದ ಸ್ಥಿತಿಯಲ್ಲಿ ನಿಮ್ಮ ವರ್ತನೆ ಇದೆ. ಭ್ರಷ್ಟಾಚಾರವನ್ನು ಬಂಡತನದಿಂದ ಸಮರ್ಥನೆ ಮಾಡಿಕೊಳ್ಳುವಂಥ ಉತ್ತರವನ್ನು ಕೊಟ್ಟಿದ್ದೀರಿ. ಇದು ಅಪ್ರಾಮಾಣಿಕವಾಗಿರ್ತಕ್ಕಂಥ ಸುಳ್ಳನ್ನು ಸಮರ್ಥನೆ ಮಾಡಿಕೊಳ್ಳುವಂಥ ಉತ್ತರವೇ ಹೊರತು ಪ್ರಾಮಾಣಿಕ ಉತ್ತರ ಅಲ್ಲ.
ಇವರಿಗೆ ಗಿಫ್ಟ್ ಡೀಡ್ ಆದಾಗಲೂ ಕೂಡ ಆರ್ ಟಿ ಸಿನಲ್ಲಿ ಅದು ಇವರು ಬಾವಮೈದನ್ ಬಾವಮೈದ ಇವ್ರಿಗೆ ಗಿಫ್ಟ್ ಡೀಡ್ ಮಾಡಿಕೊಡ್ತಾನಲ್ಲ ಎರಡು ಸಾವಿರದ ಹತ್ತರಲ್ಲಿ, ಆರ್ ಟಿ ಸಿಯಲ್ಲಿ ಮೂಡ ಮತ್ತು ಕನ್ವರ್ಷನ್ ಆಗಿದೆ ಅಂತಲೇ ಕಂಡು ಬರ್ತಾ ಇದೆ. ಆರ್ ಟಿ ಸಿನಲ್ಲಿ ಮೂಡ ಹೆಸರಲ್ಲೇ ಇದೆ, ಕನ್ವರ್ ಕನ್ವರ್ಷನ್ ಆಗಿದೆ ಅಂತ ಕಂಡು ಬರ್ತಾ ಇದೆ. ಇದೆಲ್ಲ ಪ್ರಕರಣ ನೋಡಿದಾಗ ಸಿದ್ದರಾಮಯ್ಯನವರು ತಮ್ಮ ಅಧಿಕಾರದ ಪ್ರಭಾವವನ್ನು ಬೀರಿರೋದು ಸ್ಪಷ್ಟ ಆಗುತ್ತೆ. ಮೂಡ ಅತಿಕ್ರಮಿಸ್ಕೊಳ್ಳೋದಕ್ಕೆ ಮುಂಚೆ ಒಬ್ಬ ದಲಿತ ಸಮಾಜದ ವ್ಯಕ್ತಿ ಜವರ ಅನ್ನೋರಿಗೆ ಸೇರಿದ ಭೂಮಿ ಇದು. ಅಲ್ಲೂ ಕೂಡ ಆ ಜವರ ಅವ್ರನ್ನ ವಂಚನೆ ಮಾಡಿರೋದು ಸ್ಪಷ್ಟ ಆಗುತ್ತೆ. ದಲಿತರಿಗೆ ಮೋಸ ಮಾಡಿರೋದು ಭಾಳ ಸ್ಪಷ್ಟ ಆಗುತ್ತೆ. ಎರಡು ಸಾವಿರದ ಹತ್ತರಲ್ಲೇ ಇವರ ಬಾವಮೈದ ಇವ್ರ ಪತ್ನಿ ಹೆಸರಿಗೆ ಅರಿಶಿಣ ಕುಂಕುಮಕ್ಕೆ ದಾನ ಕೊಡ್ತಾರೆ. ಅಂದರೆ ಅಗರ್ಭ ಶ್ರೀಮಂತರ ಮನೆಗಳಲ್ಲಿ ಈ ಥರ ಅರಿಶಿಣ ಕುಂಕುಮಕ್ಕೆ ರೋಲ್ಸ್ ರಾಯ್ ಕಾರು, ತೋಟ ಇಂಥವೆಲ್ಲ ಕೊಡೋ ಪದ್ಧತಿ ಇದೆ. ನನಗೆ ತಿಳಿದ ಮಟ್ಟಿಗೆ ಸಿದ್ದರಾಮಯ್ಯನವರು ಅಗರ್ಭ ಶ್ರೀಮಂತ ಮನೆತನದಿಂದ ಸಂಬಂಧನೂ ಬೆಳೆಸಿಲ್ಲ ಮತ್ತು ಅವರು ಅಗರ್ಭ ಶ್ರೀಮಂತರಾಗಿರಲಿಲ್ಲ, ಕೊಟ್ಟಿದ್ದಾರೆ ಅರಿಶಿನ ಕುಂಕುಮಕ್ಕೆ. ಎರಡು ಸಾವಿರದ ಹದಿಮೂರರ ವಿಧಾನಸಭಾ ಚುನಾವಣೆಯ ಅಫಿಡವಿಟ್ನಲ್ಲಿ ಈ ಜಮೀನಿನ ಬಗ್ಗೆ ಉಲ್ಲೇಖನೆ ಮಾಡಲ್ಲ. ಇದು ಎರಡನೇ ಅಪರಾಧ. ಎರಡು ಸಾವಿರದ ಹತ್ತರಲ್ಲಿ ಕೊಡ್ತಾರೆ, ಹದಿಮೂರರಲ್ಲಿ ಈ ಜಮೀನಿನ ಬಗ್ಗೆ ಅಫಿಡವಿಟ್ನಲ್ಲಿ ಉಲ್ಲೇಖನೆ ಮಾಡಲ್ಲ. ಹದಿನೆಂಟರಲ್ಲಿ ಉಲ್ಲೇಖ ಮಾಡ್ತಾರೆ, ಅದರ ಸಾರ್ವಜನಿಕ ಸ್ವತ್ತಿನ ಮೌಲ್ಯ ಸಾರ್ವಜನಿಕ ರೂಪದಲ್ಲಿ ಇಪ್ಪತ್ತೈದು ಲಕ್ಷ ಅಂತ ಉಲ್ಲೇಖ ಮಾಡ್ತಾರೆ. ಇಪ್ಪತ್ತ್ಮೂರರ ವಿಧಾನಸಭಾ ಚುನಾವಣೆಗೆ ಅದರ ಮೌಲ್ಯ ಎಂಟು ಕೋಟಿ ದಾಟ್ಬಿಡುತ್ತೆ. ಅವ್ರು ಅವ್ರು ಕಾಣಿಸಿರೋದು
ಐದು ವರ್ಷಕ್ಕೆ.
ಐದು ವರ್ಷಕ್ಕೆ ಅಂದರೆ ಇಪ್ಪತ್ತೈದು ಲಕ್ಷದಿಂದ ಎಂಟು ಕೋಟಿ ರೂಪಾಯಿ ಅಂತ ಕಾಣಿಸ್ತಾರೆ. ಈಗ ಮುಖ್ಯಮಂತ್ರಿಗಳು ಸಮರ್ಥನೆಗೆ ಬಳಸಿದ ಭಾಷೆ ಅರವತ್ತು ಕೋಟಿ ಪರಿಹಾರ ಕೊಡ್ರಿ ಅಂದರೆ ಒಂದು ವರ್ಷಕ್ಕೆ ಎಂಟು ಕೋಟಿಯಿಂದ ಅರವತ್ತು ಕೋಟಿ ಮೌಲ್ಯಕ್ಕೆ ಹೋಗ್ಬಿಡುತ್ತೆ. ಅದಕ್ಕೆ ನಾನು ಹೇಳಿದೆ ಮುಖ್ಯಮಂತ್ರಿಗಳೇ, ನಿಮ್ಮ ಉತ್ತರ ಪ್ರಾಮಾಣಿಕವಾದದ್ದಲ್ಲ. ನಿಮ್ಮ ಉತ್ತರ ಸಮಾ ನಿಜ ಸಮಾಜವಾದಿ ತಾತ್ವಿಕ ಚಿಂತನೆಯನ್ನು ಒಳಗೊಂಡಿರೋದಲ್ಲ.